ನಮ್ಮ ಇಳಕಲ್ ತಾಲೂಕಿನ ಇಳಕಲ್ ನಗರದ ನಮ್ಮೆಲ್ಲರ ಆರಾಧ್ಯ ದೇವರಾದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿಯವರ 156ನೆಯ ಈ ಒಂದು ಭಾವೈಕ್ಯತೆ ಉರುಸು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಇವತ್ತು ನಮ್ಮ ತಾಲೂಕಾ ಇಳಕಲ್ ತಾಲೂಕಾ ದಂಡಾಧಿಕಾರಿಗಳು ಅವರು ಇವತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ನೇಮಕ ಆಗಿದ್ದಾರೆ. ಇವತ್ತು ತಾಲೂಕಾ ಆಡಳಿತದ ಅಡಿಯಲ್ಲೇ ಇವತ್ತು ಈ ಉರ್ಸು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ಅದ್ದೂರಿಯಾಗಿ ಇವತ್ತು ನಡೆಯುವಂಥದ್ದು. ಯಾಕಂದ್ರೆ ಈ ಭಾವೈಕ್ಯತೆ ಅನ್ನುವ ಶಬ್ದವನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮದವರು ಕೂಡ ಇವತ್ತು ನಡೆದು ಬಂದಂತ ಒಂದು ಪದ್ಧತಿ ಇದು. ಸುಮಾರು ನೂರಾರು ವರ್ಷಗಳ ಕಾಲ ನಂತರ ಒಂದು ಚಿತ್ರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಷಯ ಮಹಾಂತಪ್ಪಗಳು ಮತ್ತು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರ ಒಂದು ಭಾವೈಕ್ಯತೆ ಆದಂತ ಒಂದು ಊರು, ಸೌಹಾರ್ದತವಾದ ಊರು. ಯಾವುದೇ ಗೊಂದಲ, ಯಾವುದೇ ಒಂದು ತೊಂದರೆ ಇಲ್ಲಾರ್ದೆ ನಡೆದಂತ ಒಂದು ಈ ಒಂದು ಪದ್ಧತಿಯನ್ನ ನಮ್ಮ ಇಳಕಲ್ ನಗರ ಮತ್ತು ಇಳಕಲ್ ತಾಲೂಕು ಹುನಗುಂದ ಮತಕ್ಷೇತ್ರ ಇವತ್ತು ನಡೆದು ಬಂದಂಥದ್ದು. ಇದು ನಿರಂತರವಾಗಿ ಮುಂದೂ ಕೂಡ ನಡೆಯುತ್ತೆ. ಈ ಒಂದು ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಉರುಸು ಬಹಳ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ. ಇವತ್ತು ಸರ್ವಧರ್ಮ ಸಾಮೂಹಿಕ ವಿವಾಹ ಕೂಡ ನಡೆದಿದೆ. ಇವತ್ತು ಗಂಧ ಕೂಡ ಏರಿದೆ. ಅದು ಸೈಯದ್ ಶಾ ಮುರ್ತುಜಾ ಖಾದ್ರಿಯವರ ಪವಿತ್ರವಾದ ಈ ಒಂದು ಉರುಸಿನ ಗಂಧ ಇವತ್ತು ಬೆಳಗ್ಗೆ ತಾನೇ ಇವತ್ತು ನೆರವೇರಿದೆ. ಮತ್ತು ಸಾಯಂಕಾಲ ಇವತ್ತು ಒಂದು ಭಾವೈಕ್ಯತೆ ಏನು ಸರ್ವಧರ್ಮ ಸಮ್ಮೇಳನ ಕೂಡ ಇವತ್ತು ನಡೀತಾ ಇದೆ. ಒಂದು ವಿಶೇಷವಾದ ಕಾರ್ಯಕ್ರಮ. ಅದರ ನಂತರ ಕವಾಲಿ ಕೂಡ ಇವತ್ತು ರಾತ್ರಿ ಪ್ರಾರಂಭ ಆಗುತ್ತೆ. ಇದು ಯಥಾಸ್ಥಿತಿ ನಡೆದು ಬಂದಂಥ ದಾರಿ. ಈ ಒಂದು ಪದ್ಧತಿಯನ್ನ ಇವತ್ತು ನಮ್ಮ ತಾಲೂಕು ಆಡಳಿತ ವ್ಯವಸ್ಥಿತವಾಗಿ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಮತ್ತು ವ್ಯಾಪಾರಸ್ಥರಿಗೂ ಕೂಡ, ಅನೇಕ ಅಂಗಡಿ ಮುಗ್ಗಟ್ಟುಗಳು ವ್ಯಾಪಾರಸ್ಥರು ಕೂಡ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಆಡಳಿತವನ್ನ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಒಂದು ಯಶಸ್ವಿಯಾಗಿ ನಡೆಯುವಂಥದ್ದು. ಇದು ಭಾವೈಕ್ಯತೆ ನೂರಾರು ವರ್ಷಗಳ ಕಾಲ ಈ ಸಂಕೇತ ಹೀಗೆ ಉಳಿದು ಹೀಗೆ ಪದ್ಧತಿ ನಡೆಯುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಕುತಂತ್ರಿಗಳು ಈ ಉರ್ಸನ್ನ ಬೇರೆ ಬೇರೆ ಬಣ್ಣವನ್ನು ಹಚ್ಚಿ ಈ ಧರ್ಮದ ಆಧಾರಿತದ ಮೇಲೆ ಮಾತಾಡುವಂತ ಮಾತುಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಯಾವುದಕ್ಕೂ ಲೆಕ್ಕಿಸೋದಿಲ್ಲ ಜನ. ಇಲ್ಲಿಯ ಭಕ್ತಾದಿಗಳು ಅಂತ ಶಕ್ತಿಯನ್ನು ಹೊಂದಿದ್ದಾರೆ. ಅಂತ ಪೂಜ್ಯರ ಒಂದು ಪವಿತ್ರವಾದ ಈ ಒಂದು ಕ್ಷೇತ್ರವನ್ನ ಇವತ್ತು ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲ ಧರ್ಮೀಯರು ಕೂಡ, ಸರ್ವಧರ್ಮರು ಕೂಡ ಇವತ್ತು ರಕ್ಷಣೆ ಮಾಡಿಕೊಂಡು ಸರ್ವಧರ್ಮದಿಂದಲೇ ಇವತ್ತು ಉರುಸು ಆಗುವಂಥದ್ದು. ಇದು ಶಾಶ್ವತವಾಗಿ ಉಳಿಯುತ್ತೆ. ಅದನ್ನು ಯಾರು ಕೂಡ ಕದಲ್ಸೋಕ್ಕಾಗೋದಿಲ್ಲ. ಅವ್ರು ಯಾವೇ ಕದಲಿಸೋ ಶಕ್ತಿ ಬಂದ್ರೆ ಅವ್ರು ತಾವು ತಾವೇ ನಾಶ ಆಗಿ ಹೋಗಿದ್ದು ಉದಾಹರಣೆ ನಮ್ಗೆ ಬಹಳಷ್ಟು ಇದಾವೆ. ಇವತ್ತು ಕೂಡ ಉದಾಹರಣೆಗಳನ್ನು ಮತ್ತು ಕಣ್ಮುಂದೆನೇ ನಡೀತಾ ಇದ್ದಾವೆ. ಅದಕ್ಕೆ ಆ ಪೂಜ್ಯರ ಒಂದು ಉರುಸು ಅತ್ಯುತ್ತಮವಾಗಿ ನಡೀಲಿ, ಎಲ್ಲರಿಗೂ ಶುಭವಾಗಲಿ. ಬಂದಂಥ ಭಕ್ತಾದಿಗಳಿಗೆ ನಾನು ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಸ್ವಾಗತ ಕೋರ್ತೀನಿ ಮತ್ತು ನಮ್ಮ ತಾಲೂಕಾ ಆಡಳಿತದ ಪರವಾಗಿ ಕೂಡ ಸ್ವಾಗತ ಕೋರಿಸ್ತೀನಿ. ನಾವೆಲ್ಲ ಶಾಂತಿ ನೆಮ್ಮದಿಯಿಂದ ಈ ಒಂದು ಉರುಸಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಮ್ಮ ತಾಲೂಕಿನ ಜನತೆಗೆ, ವಿಶೇಷವಾಗಿ ಇಳಕಲ್ ನಗರದ ನಮ್ಮ ಅಲ್ಲಂಪುರ ಪೇಟೆಯಲ್ಲಿ ಇರುವಂತಹ ಈ ಪವಿತ್ರವಾದ ಒಂದು ದರ್ಗಾ. ಯಾಕಂದ್ರೆ ಅಲ್ಲಂಪುರ ಪೇಟೆ ಅಂದ್ರೆ ಒಂದು ಭಾರತ ದೇಶದ ತದ್ರೂಪ. ಯಾಕಂದ್ರೆ ಭಾರತ ದೇಶದ ಎಲ್ಲ ಜಾತಿ ಜನಾಂಗವನ್ನು ಹೊಂದಿರುವಂತ ಯಾವ್ದಾದ್ರು ಒಂದು ಕ್ಷೇತ್ರ ಇದ್ರೆ ಅದು ಅಲ್ಲಂಪುರ ಪೇಟೆ ನಮ್ಮ ಇಳಕಲ್ಲಲ್ಲಿ. ಅಂತ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಈ ಒಂದು ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಪವಿತ್ರವಾದ ಈ ದರ್ಗಾ ಇದೆ. ಅದಕ್ಕೆ ನಾವೆಲ್ಲರೂ ಭಾವೈಕ್ಯದಿಂದ, ಸೌಹಾರ್ದ ರೀತಿಯಿಂದ ಜೀವನವನ್ನು ಸಾಗಿಸೋಣ. ಈ ನಾಡಿಗೆ ಇದು ಒಂದು ಒಳ್ಳೆಯ ಸಂದೇಶವಾಗಿ ಬೆಳಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ, ನಮ್ಮ ಇಳಕಲ್ ನಗರದ ಜನತೆಗೆ ತಾವೆಲ್ಲ ಬಂದಂಥ ಭಕ್ತರಿಗೆ ಸಹಕರಿಸಿ, ಯಾವುದೇ ಗೊಂದಲ ಗಲಾಟೆ ಇಲ್ಲಾರದೆ ಶಾಂತಿಯುತವಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ತಾವು
ವತಿಯಿಂದ ಯಾವ ಏನೇನು ಈ ಉರುಸಿಗೆ ನೀವು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಮತ್ತು ಸನ್ಮಾನ್ಯ ಶಾಸಕರು ಸಾಹೇಬರು ಹೇಳಿದಂಗೆ ಈ ಒಂದು ಸ್ಥಳ ಸರ್ವಧರ್ಮ ಭಕ್ತರು ಅಂದ್ರೆ ಎಲ್ಲಾ ಧರ್ಮದ ಭಕ್ತರುಗಳು ಈ ಎರಡು ಅಂದ್ರೆ ನಮ್ಮ ವಿಜಯ ಮಹಾಂತಪ್ಪರ ಗದ್ದಿಗೆ ಅಜ್ಜವ್ರದ್ದು ಮತ್ತು ನಮ್ಮ ಹಜರತ್ ಸೈಯದ್ ಅಜ್ಜವರು ಇವರಿಗೂ ಸಹಿತ ಎಲ್ಲಾ ಜಾತಿಯ ಭಕ್ತರಿದ್ದಾರೆ. ರಾಜ್ಯಾದ್ಯಂತ ಮತ್ತು ಅಂತಾರಾಜ್ಯ ಅಂತರ್ ಜಿಲ್ಲೆಯಿಂದ ಇವತ್ತು ಬಂದಿದ್ದಾರೆ. ನಾವು ಅವರಿಗೆ ಎಲ್ಲಾ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ದರ್ಗಾದಲ್ಲಿ ಸರಳ ರೀತಿಯಿಂದ ಹೋಗಿ ದರ್ಶನ ಪಡೆಯುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬೆಳಗ್ಗೆ ಗಂಧನೂ ನಾವು ಮಾಡಿದ್ದೀವಿ. ಎಲ್ಲದೇನದ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸನ್ಮಾನ್ಯ ಶಾಸಕರು ಸಹಿತ ನಮಗೆ ಬೆಂಬಲವನ್ನು ಕೊಟ್ಟು ಅವರ ಒಂದು ಕೃಪಾಶೀರ್ವಾದದಿಂದ ನಾವು ಎಲ್ಲಾ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಇಲ್ಲ ಅಂತ ನಾವು ಇವತ್ತು ವ್ಯವಸ್ಥಿತವಾಗಿ ಇದೊಂದು ಉರುಸು ಮತ್ತು ಗಂಧದ ಕಾರ್ಯಕ್ರಮ ಮಾಡಿದ್ವಿ.
ನಿಮ್ಮ ಇಲಾಖೆ ವತಿಯಿಂದ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಸಾಹೇಬರು ಈಗ MLA ಸಾಹೇಬರು ಎಲ್ಲದನ್ನು ಹೇಳಿದಾರೆ. ನಾವು ಅವ್ರ ಎಲ್ಲರ ಮಾರ್ಗದರ್ಶನ, ನಮ್ಮ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾನಿಲ್ಲಿ ನಮ್ಮ ಇಲ್ಲಿ 200 ಹೋಮ್ ಗಾರ್ಡ್ಸು, 50 ಜನ ಪೊಲೀಸರು, PSI ಇಷ್ಟು ಜನ ತಗೊಂಡು ಯಾವುದೇ ಥರ ಅಹಿತಕರ ಘಟನೆ ಆಗ್ದಂಗೆ ನಾ ಬಂದೋಬಸ್ತನ್ನು ನಿವಾರಿಸ್ಕೊಂಡು ಹೋಗ್ತೀನಿ. ನಮ್ಮ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತೀನಿ. ಮತ್ತು ತಾಲೂಕು ಆಡಳಿತದವರು, ಸಾಹೇಬರು ನಮ್ಗೆಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಸಹಕಾರದಿಂದ ಎಲ್ಲ ಶಾಂತ ರೀತಿಯಿಂದ ಮುಗಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ.
Okay, thank.